Very interesting ಸುದ್ದಿ ಇನ್ನೊಂದು. chitradurga ದ renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ. pavithra gowda A1 ಆರೋಪಿ, ಆದರೆ ದರ್ಶನ್ A2 ಆರೋಪಿ ಎನಿಸಿಕೊಂಡಿದ್ದಾರೆ. ಸದ್ಯ ದರ್ಶನ್ ಅವರನ್ನು ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿದೆ. ದರ್ಶನ್ ವಿರುದ್ಧ ಒಂದು ಗಂಭೀರ ಆರೋಪ ಇರೋದ್ರಿಂದ ಸದ್ಯಕ್ಕಂತೂ ಜಾಮೀನು ಸಿಗೋದು ಡೌಟ್. ಹಾಗಾಗಿ ಅವರು ಕೂಡ ಅರ್ಜಿ ಸಲ್ಲಿಸ್ತಾ ಇಲ್ಲ. ಈ ಮಧ್ಯೆ ಈ ವರ್ಷ ಅಪಾಯ ಇದೆ ಅಂತ ದರ್ಶನ್ಗೆ ಯಾರೋ ಜ್ಯೋತಿಷ್ ಹೇಳಿದ್ರಂತೆ, ಮೊದಲೇ ಗೊತ್ತಿತ್ತಂತೆ. ಸೊ ಹಾಗಾಗಿ ನಿಜವಾಗ್ಲೂ ಅದಕ್ಕಾಗಿ ಅದು ಅವ್ರಿಗೆ ಗೊತ್ತಿತ್ತ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಇದು ಅವರ ವೈಯಕ್ತಿಕ ವಿಚಾರ ಆಗಿದ್ದಿರ್ಬೋದು, ಆದರೆ ಇಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅಂದರೆ ಈ ವರ್ಷ ಅಪಾಯ, ಗಂಡಾಂತರ ಏನಾದರೂ ಇತ್ತ ದರ್ಶನ್ಗೆ ಅಂತ ಹೇಳಿ. ಯಾಕೆ ಅಂತಂದರೆ ಈ ಗಂಡಾಂತರ ಇದ್ದರೆ ಒಂದು ಹೋಮ ಮಾಡಿಸೋ ಪದ್ಧತಿ ಇರುತ್ತೆ ನಮ್ಮಲ್ಲಿ ಸಾಧಾರಣವಾಗಿ. ಹೋಮ ಮಾಡಿಸೋದು, ಒಂದು ಹೋಮ ಮಾಡಿಸಿ ಅಂತ ಜ್ಯೋತಿಷ್ಯರು ಹೇಳಿರ್ತಾರೆ. ಆಗ ಸ್ವಲ್ಪ ವಿಪರೀತವಾಗಿ ದೈವ ದೇವರನ್ನು ನಂಬೋರು ಅದನ್ನು ಮಾಡ್ತಾರೆ. ಕೆಲವರು ದುಡ್ಡಿಲ್ಲ ಅಂತ ಮಾಡದೇ ಇರ್ತಾರೆ. ಇವರು ಇದೇ ದುಡ್ಡು ಮಾಡಿದ್ದಾರೆ. 2 ತಿಂಗಳ ಹಿಂದೆ ಸುದರ್ಶನ ಹೋಮ ಮಾಡಿಸಿದ್ರಂತೆ. ಸಾಧಾರಣವಾಗಿ ಒಂದು ಸತ್ಯನಾರಾಯಣ ಪೂಜೆ ಇದೆಲ್ಲ ಮಾಡ್ತಾರೆ, ಒಂದು ಗಣಹೋಮ ಮಾಡ್ತಾರೆ, ಸಣ್ಣದ್ರಲ್ಲಿ ಮಾಡ್ತಾರೆ. ಸ್ವಲ್ಪ ದೊಡ್ಡ ದೊಡ್ಡ ವಿಚಾರಗಳಿಂದ ದೊಡ್ಡ ದೊಡ್ಡ ನಾಯಕರುಗಳ ಸುದರ್ಶನ ಹೋಮ ಮಾಡಿ ಮತ್ತೊಂದು ಮಾಡಿ ಮಾಡ್ತಾರೆ. ಇವರು ಮಾಡಿದ್ದಾರೆ. ನಕಾರಾತ್ಮಕ ಅಂಶ ನಾಶ ಮಾಡಲು ದರ್ಶನರಿಂದ ಯಾಗ ಆಗಿದೆ ಅಂತೇಳಿ ಈಗ ಸುದ್ದಿ. ಶತ್ರುಗಳ ವಿರುದ್ಧ ಗೆಲ್ಲಲು ಸುದರ್ಶನ ಹೋಮ ಸಹಕಾರಿಯಂತೆ. ಸೊ ಹಾಗಾಗಿ ಅದನ್ನು ಮಾಡಿಸಿದ್ರಂತೆ. ಆಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿದರೂ ಕೂಡ ಸುದರ್ಶನ ಹೋಮ ಮಾಡಿದ್ರೆ ಸರಿಯಾಗುತ್ತೆ ಅನ್ನೋದು ನಂಬಿಕೆ ಕೆಲವರಲ್ಲಿ ಇರುತ್ತೆ, ಅದನ್ನು ಅವರು ಮಾಡಿಸಿರ್ಬೋದು. ಇನ್ನು ಮಾಟ ಮಂತ್ರದ ಅನುಮಾನ ಇದ್ದರೆ ಹೋಮ ಮಾಡಿಸ್ತಾರೆ ಅನ್ನೋದು ಕೆಲವರು, ಅಂದರೆ ಯಾರೋ ಮಾಟ ಮಂತ್ರ ಒಂದು ಸುದರ್ಶನ ಹೋಮ ಮಾಡಿ ಸರಿಯಾಗುತ್ತೆ. ಆಮೇಲೆ ಮೊನ್ನೆ ಅರೆಸ್ಟ್ ಆದ್ರಲ್ಲ, ಅದಕ್ಕೂ ಮೊದಲು ಮನೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದ್ರಂತೆ, ವಾಸ್ತು ಬದಲಾವಣೆ, ವಿವಿಧ ರೀತಿಯ ರೆನೋವೇಷನ್ ಮಾಡಿಸಿದ್ರಂತೆ ನಟ ದರ್ಶನ್. ಜೊತೆಗೆ ಒಂದು ಪೂಜೆ Vijayalakshmi ಅವರ ಮನೆಯಲ್ಲಿ ನಡೆದಿತ್ತು. ಕೊಲೆ ಬಳಿಕ ನೇರವಾಗಿ ಆ ಪೂಜೆಗೆ ಹೋಗ್ತಾರೆ, ಭರ್ಜರಿ ಪೂಜೆಯಲ್ಲಿ ಭಾಗಿಯಾಗ್ತಾರೆ ಸ್ಟಾರ್ ನಟ ದರ್ಶನ್. ಇದೇ ಕಾರಣಕ್ಕೆ Vijayalakshmi ಅವರು ಕೂಡ ವಿಚಾರಣೆಗೆ ಬಂದಿದ್ದರು. ಯಾಕಂದರೆ ಇಲ್ಲಿ ಕೊಲೆ ಮಾಡಿ ಅಲ್ಲಿಗೆ ಹೋಗ್ತಾರೆ, ಆ ಶೂ ಅನ್ನೆಲ್ಲ ಅಲ್ಲಿ ಇಟ್ಟಿರ್ತಾರೆ, ಅವರ ಬಟ್ಟೆಲ್ಲ ಅಲ್ಲೇ ಸಿಗೋದು. ಸೊ ಹಾಗಾಗಿ ಕೊಲೆ ಮಾಡಿ ಈ ಯಾವುದರಲ್ಲಿ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ. ಕೊಲೆ ಆಗಬಾರ್ದು ಅಥವಾ ಯಾವುದೇ ಅಪಾಯ ಆಗಬಾರ್ದು ಅಂತ ಏನು ಪೂಜೆ ಮಾಡ್ತಾಯಿದ್ರು, ಇವರು ಕೊಲೆ ಮಾಡಿದಂದರೆ ಪೂಜೆಗೆ ಹೋಗಿ ಕೂತ್ಕೊಂಡಿದ್ದಾರೆ. ಹಿಂಗಾಗಿದೆ ಪ್ರಕರಣ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
Republic world app ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.